ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೇನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರು ಬ್ಯಾಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬ್ಯಾಡ್ರಪ್ಪ. ಯಪ್ಪ ಯಪ್ಪ, ಏನು election ರೀ, ಏನು election ಇದು! ಇಂಥ election ನನ್ನ ಜೀವಮಾನದಾಗೆ ನೋಡಿರ್ಲಿಲ್ಲ ಬಿಡ್ರಿ. ಇನ್ನು ನಮ್ಮ election ಅಲ್ರಿ, ಅದಕ್ಕಿನ್ನ 2-3 ತಿಂಗಳದ. ನಾ ಹೇಳಿದ್ದು pakistan ದ election ಬಗ್ಗೆ. ಭಿಕ್ಷೆ ಬೇಡಾಕತ್ತಿರೋ ದೇಶನ ಆಳ್ಲಿಕ್ಕೆ ಏನು ಕಾಂಪಿಟೇಷನ್ ಅಂತೀನಿ. ಒಬ್ಬ ಜೈಲ್ನಾಗೆ ಕುಂತ್ಕೊಂಡು ಪ್ರಧಾನಿಯಾಗಬೇಕು ಅಂತ ಆಸೆ ಇಟ್ಕೊಂಡಾನ, ಇನ್ನೊಬ್ಬ ಪಕ್ಷಕ್ಕೆ ಬಹುಮತ ಇಲ್ಲ ಅಂದ್ರೂ ನಡೀತದ ನಮ್ಮದೇ ಸರ್ಕಾರ ಅಂತ ಅನ್ಲಿಕತ್ತಾನ, ಮತ್ತೊಬ್ಬ ಇಬ್ರು ಸರ್ಕಾರ ಮಾಡ್ಲಿಕ್ಕೆ ನಾನೇ ಕಿಂಗ್ ಮೇಕರ್ ಆಗಬೇಕು ಅಂತ ಕುಂತು ಬಿಟ್ಟಾನ. ಸದ್ಯಕ್ಕೆ ಚುನಾವಣಾ ಆಯೋಗದ ಅಂಕಿಅಂಶಗಳ ಪ್ರಕಾರ 265ರಾಗ 224 ಕ್ಷೇತ್ರಗಳ ಫಲಿತಾಂಶ ಇಲ್ಲಿ ತನಕ ಪ್ರಕಟ ಆಗ್ಯದ ನೋಡ್ರಿ. PTI ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಗಳು 92 ಸ್ಥಾನ ಪಡೆದ್ರೆ PMLN 63, PPP 50, ಸಣ್ಣ ಪಕ್ಷಗಳು 19 ಸ್ಥಾನದಾಗ ಗೆದ್ದು ಬಿಟ್ಟಾವು. pakistan ನ್ಯಾಷನಲ್ ಅಸೆಂಬ್ಲಿನಾಗ ಸರ್ಕಾರ ರಚಿಸಬೇಕು ಅಂದ್ರೆ 265ರಾಗ 133 ಸ್ಥಾನಗಳನ್ನು ಗೆಲ್ಲಬೇಕು. ಒಟ್ಟು 336 ಸ್ಥಾನಗಳದ್ರಾಗ ಸರಳ ಬಹುಮತ ಪಡಿಬೇಕು ಅಂದ್ರೆ 169 ಸ್ಥಾನಗಳ ಅಗತ್ಯ ಇರ್ತವೆ ನೋಡ್ರಿ. ಇದ್ರಾಗ ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರಿಗೆ ಮೀಸಲಾಗಿರುವಂಥ ಸ್ಥಾನಗಳನ್ನು ಅದಾವಂತ. ಇನ್ನು ಯಾರ ಅಧಿಕಾರ ಮಾಡ್ತಾರಂತ ಹೇಳಲಿಕ್ಕಾಗೋದಿಲ್ಲ. ಆದರೂ election ಅಂತೂ ಭಾರಿ ಜೋರಾಗಿ ನಡೆದದ್ ಬಿಡ್ರಿ. ಅಲ್ರಿ, pakistan ದ ಪ್ರಧಾನಿ ಆಯ್ಕೆ ಮಾಡ್ಲಿಕ್ಕೆ ಫುಟ್ಬಾಲ್ ಪ್ಲೇಯರ್ ಮೆಸ್ಸಿ, ರೊನಾಲ್ಡೋ ಎಲ್ಲ ಬಂದಿದ್ರ. ಬಂದು ಎಲ್ಲರೂ ಓಟ್ ಬೇರೆ ಮಾಡಿ ಹೋಗ್ಯಾರ. ಬೇಕಾದ್ರೆ ಸಾಕ್ಷಿ ಅದ ನೋಡ್ರಲ್ಲ.
هي ڏسو، هي ڪرسٽيانو رونالڊو، هن جو boys government boys primary school Bhurgri ۾ آ، نمبر 7 اٿس. هي اچڻ وارو آهي هتان پورتگال مان، پر حالي هي سعودي ڏانهن ٿو اچي، النصر ۾ آ. هي نيمار کي رات مان ڪال ڪئي، چئي منهنجي پرچي ٺاهي اٿئي يا نه ٺاهي اٿئي؟ مان چيو سر تائين ٺاهي ڇڏي آ، بس هي اچڻ وارو آ برازيل مان. هي هوا ليونل ميسي، توهان سڀني کي خبر هوندي، ارجنٽينا مان پڄڻ وارو آ. هي ويچارو جيالو آ پي پي جو. ۽ هي ڪلين ايمباپي، سائين ايمباپي پاڻ ٿو اچي پنهنجي خاندان سميت.
ಯಪ್ಪ, ರೊನಾಲ್ಡೋ ಮೆಸ್ಸಿ ಅವ್ರಿಗೆ ಈ ವಿಷಯ ಏನಾರ ಗೊತ್ತಾದ್ರೆ ಅದು ಯಾವ ಬಾವಿ ನೋಡ್ಕೋತಾರೋ ಏನೋ. ಇನ್ನ ಮಜಾ ಅಂದ್ರೆ ಅಲ್ಲಿ election ಹೆಂಗೆ ನಡೀತು ನೋಡ್ರಿ ಸ್ವಲ್ಪ.
बाहर चले, मैं कह रहा हूं बाहर चले।
लो, ये ऑफिसर है, ये प्रेसिडेंट ऑफिसर है।
इसीलिए प्रधान ऑफिसर को साइड पर ले जा रहे हैं। बेटा वहां उधर चल जाओ, बैठ दो बाहर।
ಅವ್ರವರೇ ಬ್ಯಾಲೆಟ್ ಪೇಪರ್ಗೆ ಗುದ್ದಿ ವೋಟ್ ಮಾಡ್ತಾರಂತ. ಈ ಚಂದಕ್ಕೆ ಯಾಕೆ election ಮಾಡ್ಬೇಕು ಹೇಳ್ರಿ? ಅಲ್ಲಿ ಇನ್ನೊಂದು ಮಜಾ ಏನಂದ್ರೆ, ಇವ್ರು ಯಾರು ಏನೇ ಗೆದ್ರು pakistan ದ ಆರ್ಮಿ ಹೇಳ್ದಂಗೆ ಸರ್ಕಾರ ಆಗೋದಂತ. ನಮ್ಮ congressನವರು EVM ಮೇಲೆ ನಂಬಿಕೆ ಇಲ್ಲ ಅವರಿಗೆ. ಬ್ಯಾಲೆಟ್ ಪೇಪರೇ ಬೇಕು ಅಂತ ಯಾಕೆ ಹಿಂಗೆ ಜಿದ್ದು ತೆಗೆದಿರ್ತಾರಂತ ಈಗ ಅರ್ಥ ಆಯ್ತು ನೋಡ್ರಪ್ಪ ನಮಗೆ. ಮೋದಿ ವಿರುದ್ಧ ನ್ಯಾಯವಾಗಂತೂ ಗೆಲ್ಲಿಕ್ಕೆ ಆಗಲ್ಲ, ಹಿಂಗರೆ ಮಾಡಿ ಗೆದ್ದು ಬಿಡೋಣ ಅಂತ ಅಂದ್ಕೊಂಡಿದ್ರೇನೋ. ಆಯ್ತು, ನಾ ನೋಡ್ರಪ್ಪ ಮುಖ್ಯವಾದ ವಿಷಯ ಬಿಟ್ಟು pakistan ದ ಚುನಾವಣೆ ಕತೆ ಹೇಳಕತ್ತೀನಿ. ಇದೊಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಅದ, ನಮ್ಮಲ್ಲೇ ಮೊದಲು ಅಂತಾರಲ್ಲ ಹಂಗ TV ವಿಕ್ರಮದಾಗೆ ಮೊದಲು. siddaramaiah ನವರ ಲಾಸ್ಟ್ election ಅಂತ ಹೇಳಿ ಚುನಾವಣೆಗೆ ನಿಂತು ಗೆದ್ದು CM ಆದ್ರೆ ಇಲ್ಲ, ಹೌದಿಲ್ಲ? ಕಡಿ ಸಲ ಅದ 5 ವರ್ಷ CM ಆಗಿರಬಹುದು ಅಂತ ಎಲ್ಲರೂ ಅಂದ್ಕೊಂಡಿರುವಾಗ ಸಿದ್ದರಾಮಣ್ಣ 6 ತಿಂಗಳನ್ಯಾಗೆ ಬರೀ CM ಸ್ಥಾನಕ್ಕೆ ರಾಜೀನಾಮೆ ಕೊಡುವುದಷ್ಟೇ ಅಲ್ಲ, ರಾಜಕೀಯದಿಂದನೇ ನಿವೃತ್ತಿ ಆಗ್ಲಿಕತ್ತಾರ. ವಿಷಯ ಏನಪ್ಪಾ ಅಂತಂದ್ರೆ, CM siddaramaiah ನವರು ಮಾಧ್ಯಮದ ಜೋಡಿ ಮಾತಾಡೋ ಮುಂದೆ ಒಂದು ಮಾತು ಕೊಟ್ಟಿದ್ರು. ಬರೀ ಮಾತಲ್ಲಿ ಬಿಡ್ರದು, ಸವಾಲ್ ಹಾಕಿದ್ರು. ನಾ ಏನಾರ ಸುಳ್ಳು ಹೇಳಿದ್ರ ರಾಜಕೀಯಕ್ಕೆ ನಿವೃತ್ತಿ ಕೊಡ್ತೀನಿ ಅಂತಂದಿದ್ರು.
ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ. ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ.
ರಿಪೀಟ್ 3 ಸಲ ಕೇಳಿದ್ರೆ ಸಿದ್ದರಾಮಣ್ಣ ಹೇಳಿದ್ದು, ನಾ ಏನಾರೇ ಸುಳ್ಳು ಹೇಳಿದ್ದೆ ಆದ್ರೆ ರಾಜಕೀಯಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತಂದಿದ್ರು. ಸಿದ್ದರಾಮಣ್ಣ ಹಸಿ ಹಸಿ ಸುಳ್ಳು ಹೇಳಿದ್ದನ್ನ ನಾವೀಗ ಬಯಲು ಮಾಡ್ತೀವಿ ನೋಡ್ರಿ.
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ.
ಕೇಂದ್ರ ಸರ್ಕಾರದವರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ ಎಕ್ಸ್ಟ್ರಾ ಕೊಡೋಣ, ಒಟ್ಟು 10 ಕೆಜಿ ಕೊಡೋಣ ಅಂತ ಹೇಳೋದು. ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ, ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ.
ಇನ್ನ ಏನಾರೇ ಡೌಟ್ ಇದ್ರೆ ಇನ್ನೊಂದ್ಸಲ ಕೇಳ್ರಿ ಬೇಕಾದ್ರ.
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ.
ಕೇಂದ್ರ ಸರ್ಕಾರದವರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ ಎಕ್ಸ್ಟ್ರಾ ಕೊಡೋಣ, ಒಟ್ಟು 10 ಕೆಜಿ ಕೊಡೋಣ ಅಂತ ಹೇಳೋದು. ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ, ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ.
ನೋಡ್ರಿ ನೋಡ್ರಿ ಹೆಂಗ ಸುಳ್ಳು ಹೇಳ್ತಾರ ಸಿದ್ದರಾಮಣ್ಣ ಅಂತ. 10 ಕೆಜಿ ಅಕ್ಕಿ ಬೇಕಾ ಬೇಡವಾ, ಬೇಕಾ ಬೇಡವಾ ಅಂತ ಚುನಾವಣೆಗೆ ನಾ ಮೊದಲು ಕೇಳಿ ಮಂದಿನ ನಂಬಿಸಿ ಈಗ ನಾ ಅಕ್ಕಿ ಕೊಡ್ತೀನಂತ ಹೇಳೇ ಇಲ್ಲ ಅಂತಾರ. ಈಗ ಹೇಳ್ರಪ್ಪ, ಸಿದ್ದರಾಮಣ್ಣನ ಹಸಿ ಹಸಿ ಸುಳ್ಳು ಬಯಲಾಗಿದೆ. ರಾಜಕೀಯ ನಿವೃತ್ತಿ ಘೋಷಣೆ ಮಾಡಬೇಕಾ ಬೇಡ? ಅಕ್ಕಿ ಕೊಡ್ತೀನಿ ಅಂದಿದ್ದೆ ಈಗಲ್ಲ ಅಂತ ಅಲ್ಲಿಗತ್ತಾರ. ಇನ್ನು ಇದನ್ನು ಒಪ್ಕೋತಾರೇನು ಹೇಳ್ರಿ? ನಾ ರಾಜೀನಾಮೆ ಈಗ ಕೊಡ್ತೀನಿ ಅಂದಿದ್ದಲ್ಲ, 5 ವರ್ಷ ಆದ್ಮೇಲೆ ಕೊಡ್ತೀನಿ ಅಂದಿದ್ದು ಅಂತಂದು ಬಿಡ್ತಾರ. ಅಲ್ಲ, ನಿಮಗೆ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಅವ್ರು ಗೊತ್ತಲ್ಲ, ಅದೇ ಯಾವಾಗಲೂ ಮೋದಿ ವಿರುದ್ಧ congress ಪರವಾಗಿ ಮಾತಾಡ್ಕೊಂತಿರ್ತಾರಲ್ಲ ಅದೇ ಮನುಷ್ಯ. ಮಜಾ ಏನಪ್ಪಾ ಅಂತಂದ್ರೆ, ಈ ಮನುಷ್ಯ ಟಿವಿನ್ಯಾಗ ಬಂದು ಮೋದಿ ವಿರುದ್ಧ ಒದರಾಡಿದ್ರ ಇವ್ರ ಮಗ ಮೋದಿಜಿ ದೊಡ್ಡ ಅಭಿಮಾನಿ ಅಂತ.
Very interesting. मेरा बेटा गया था जयपुर, हाईवे है ना, 4 लेन हाईवे, तो वापस आ गया, look at Modi ji, he has changed the way roads are. तो मैंने कहा नहीं, मोदी जी तो हैं, लेकिन गडकरी जी, अर्बन डेवलप ये हाईवेज मिनिस्टर है, उन्होंने भी किया है। I know that, but there is Modi ji. You see, ये जो नया जनरेशन है, कुछ भी हो देश में, फर्स्ट क्रेडिट मोदी जी।
और इस तरह से राजदीप सरदेसाई।
ಇದನ್ನು ಕೇಳದ್ಮ್ಯಾಲ ನನಗೆ ಭಕ್ತ ಪ್ರಹ್ಲಾದನ ಕತಿ ನೆನಪಾಯ್ತು ನೋಡ್ರಿ. ಮಗ ಪ್ರಹ್ಲಾದ ಶ್ರೀಹರಿಯ ಭಕ್ತ, ಅಪ್ಪ ಹಿರಣ್ಯಕಶಿಪು ಶತ್ರು. ಹಂಗಾಯ್ತು ನೋಡ್ರಿ ಕತಿ. ಲಾಸ್ಟಿಗೆ ಒಂದು ವಿಡಿಯೋ ತೋರಿಸ್ತೀನಿ ನೋಡ್ರಪ್ಪ. ಹಿಂಗೆ ವಾಟ್ಸಪ್ನ್ಯಾಗ ಅದು ಯಾರು ಮಾತಾಡಿದ್ದು ಎಲ್ಲಿ ಅನ್ನೋದು ಗೊತ್ತಿರಲಿಲ್ಲ, ಆದ್ರೆ ಅದನ್ನು ಕೇಳಿದ ಮೇಲಂತೂ ಕಣ್ಣಾಗ ನೀರು ಬಂದ್ಬಿಡ್ತು. ನೀವು ಇದನ್ನು ಮಿಸ್ ಮಾಡ್ಲಾರ್ದೆ ನೋಡ್ರಿ ಒಮ್ಮೆ.
ಒಳ್ಳೆ ಬಟ್ಟೆ ಹಾಕಬೇಕು ಮಗಳು ಅಂತ ಅಮ್ಮ ಖುಷಿ ಪಡ್ತಾಳೆ. ಆದರೆ ಎಷ್ಟೋ ಜನ ತಾಯಂದಿರು ಎಲ್ಲೆಲ್ಲೋ ಎಲ್ಲೆಲ್ಲೋ ದುಡಿತಾರೆ. ನಾವಿವತ್ತು ಹೋಟೆಲಿಗೆ ಹೋದರೂ ಕೂಡ ಎಲ್ಲೋ ತಟ್ಟೆ ತೆಗಿತಾಳಲ್ಲ, ತಟ್ಟೆ ತೆಗೆದು ತೊಳೆದಿಟ್ಟು ಬರ್ತಾಳಲ್ಲ, ಅಂಥವರಿಗೆ ನಾವು ದುಡ್ಡು ಕೊಟ್ಟು ಬಂದಿರ್ತೇವೆ. ಯಾಕೆ ಗೊತ್ತಾ? ನಮ್ಮ ದೊಡ್ಡಸ್ತಿಕೆಗಲ್ಲ ಅದು. ಆ ತಾಯಿ ಆ ಹೋಟ್ಲಲ್ಲಿ ಬಂದು ಕೆಲಸ ಮಾಡ್ತಾ ಸಾವಿರಾರು ಸಾವಿರಾರು ಜನ ತಿಂದು ಹೋದ ತಟ್ಟೆ ತೊಳಿತಾಳಲ್ಲ, ಯಾಕೆ ಗೊತ್ತಾ? ಅವಳಿಗೋಸ್ಕರ ಅಲ್ಲ, ಮನೆಯಲ್ಲಿ ಮಕ್ಕಳು ಕಾಯ್ತಾರೆ ಅನ್ನೋ ಕಾರಣಕ್ಕೆ, ಜೀವನಕ್ಕೊಂದು ದಾರಿ ಬೇಕು ಅನ್ನೋ ಕಾರಣಕ್ಕೆ. ತನಗಿಲ್ದಿದ್ರೇನು ತನ್ನ ಹರಿದ ಬಟ್ಟೆಯನ್ನು ಮುಚ್ಚಿಕೊಂಡು ತನ್ನ ಮಗಳಿಗೆ ಒಳ್ಳೆ ಬಟ್ಟೆ ಕೊಡಬೇಕು ಅಂತ ವರ್ಷಕ್ಕೆ 1 ಗ್ರಾಮ್ 2 ಗ್ರಾಮ್ ಚಿನ್ನ ತೆಗೆದೋಡರಿದ್ದಾರೆ. ಯಾಕೆ? ನನ್ನ ಮಗಳಿಗೆ ವರ್ಷ 18-20 ಆಗುವಾಗ ಮದುವೆಗೊಂದು ಏನಾದರೂ ಆದೀತಲ್ಲ ಅಂತ. ಎಲ್ಲಾದರೂ ನಡುವೆ ನಾವು ದಾರಿ ತಪ್ಪಿದೇವಾದರೆ ಆ ಅಮ್ಮ ನಾವು ಪುಟ್ಟ ಮಗುವಾಗಿದ್ದಲ್ಲಿಂದ ಹಿಡಿದು ಇಲ್ಲಿವರೆಗೆ ನಮ್ಮ ಕಾಳಜಿ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಬಂದಲ್ಲ, ಏನು ಕೊಟ್ಟೆವು ನಾವು ಅವಳಿಗೆ? ನೀವು ಕೇಳಿ ಹೆಣ್ಣುಮಕ್ಕಳು, ನಿಮ್ಮ ಮನೇಲಿ ನಿಮ್ಮ ಅಮ್ಮನನ್ನು ಕೇಳಿ, ಅಮ್ಮ ನಿನ್ ತುಂಬ ಚಿನ್ನ ಉಂಟಲ್ಲ ನನಗೆ ಅಂತ ಕೇಳಿದ್ರೆ ಅಮ್ಮ ಏನು ಹೇಳ್ತಾರೆ ಗೊತ್ತಾ? ಇರ್ಲಿ ಮಗ, ನಾನು ಇರುವ ತನಕಲ್ಲ, ನಾನು ಸತ್ ಮೇಲೆ ನಿನಗೆ ಅಲ್ವಾ ಅಂತಾಳೆ. ಯೋಚನೆ ಮಾಡಿ. ಯಾಕೆ? ನನ್ನ ಬದುಕಿನ ಏನು ಸಂಪಾದನೆ ಮಾಡಿದ್ರು ಮಗಳೇ ಅದು ನಿನಗಮ್ಮ, ನನಗೆ ಯಾಕೆ? ಇಂತಹ ತ್ಯಾಗದೊಂದಿಗೆ ನಿಮಗೆ ಬದುಕು ಕೊಡುವ ನಿಮ್ಮ ಅಮ್ಮನ ಬಗ್ಗೆ ನಿಮಗೆ ನೆನಪಾಗದೆ ಹೋದರೆ ಅದಕ್ಕಿಂತ ದೊಡ್ಡ ಕೃತಜ್ಞತೆ ಏನಿದೆ ಮಕ್ಕಳೇ? ನೆನಪಿಟ್ಟುಕೊಳ್ಳಿ. ನಾಳೆ ಹೆಣ್ಣು ಮಕ್ಕಳು ನೀವು ಪ್ರಬುದ್ಧರಾಗ್ತೀರಿ, ನಿಮ್ಗೊಂದು ಮದುವೆ ಮಾಡಬೇಕು. ನಾನು ಮೊನ್ನೆ ಮೊನ್ನೆ ಕೇಳಿದ್ದೆ, ಏನು ಮಾಡ್ತಾ ಇದ್ದೀರಿ ಅಂದರೆ ಅಮ್ಮ ಹೇಳ್ತಾರೆ, ನಾನು ಸೀರೆ ಮಡಿತಾ ಇದ್ದೆ. ಏನು ಸೀರೆ ಮಾಡ್ತಾ ಇದ್ದೀರಿ? ಇಲ್ಲ, ನನ್ನ ಮಗಳಿಗೆ ಮದುವೆ ದಿವಸ ಹತ್ರ ಬಂತಲ್ಲ, ಅವಳಿಗೆ ಕೊಡಬೇಕಾದ ಸೀರೆ ಎಲ್ಲ ಪ್ಯಾಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಡಿತಾ ಇದ್ದೇನೆ ಅಂತ. ಒಂದು ಕಡೆಯಲ್ಲಿ ಮಗಳು ಹೊರಟು ಹೋಗ್ತಾಳೆ ಅನ್ನೋ ನೋವು, ಆದರೆ ಹೋದಲ್ಲ ಅವಳು ಚೆನ್ನಾಗಿರಬೇಕು ಅಂತ ತಾಯಿ ಸಿದ್ಧಳಾಗುತ್ತಾಳಲ್ಲ. ಈ ಪ್ರೀತಿಯನ್ನು ನೀವು ಅಂಗಡಿಯಲ್ಲಿ ದುಡ್ಡು ಕೊಟ್ಟು ತಗೊಳ್ಳಿಕ್ಕಾಗೋದಿಲ್ಲ. ನಿನ್ನನ್ನು ಜೀವನ ಪೂರ್ತಿ ಮಹಾರಾಣಿಯ ಹಾಗೆ ನೋಡ್ಕೊಳ್ತೇನೆ ಅಂತ ಹೇಳ್ತಾ ನಿಮ್ಮನ್ನು ಮಂಗ ಮಾಡುವ ಯಾವ ವ್ಯಕ್ತಿಗಳು ಜೀವನ ಪೂರ್ತಿ ನಿಮ್ಮನ್ನು ಸಾಕೋದಿಲ್ಲ, ನೆನಪಿರಲಿ.
ನೆನಪಿರಲಿ. ಹಾಗಾಗಿ ಅಮ್ಮನ ತ್ಯಾಗದ ಬಗೆಗೆ ನಿಮಗೆ ಯಾವತ್ತೂ ವಿಸ್ಮೃತಿ ಬರಬಾರ್ದು. ಇನ್ನೊಂದು, ನಾವಿವತ್ತೇನಾದರೂ ನಾಳೆ ಹೊರಗೆ ನಡೆದು ನಾನು ಅಮೃತ ಭಾರತಿಯಲ್ಲಿ ಓದಿ ನಾನಲ್ಲಿ ಕೆಳಗೆ ಬರಬೇಕಿದ್ರೆ ಒಂದು ಮಾತು ಕೇಳ್ತಾ ಇತ್ತು, ನಮ್ಮ ಅಮೃತ ಭಾರತಿಯ ಸ್ಟೂಡೆಂಟ್ ಅನ್ನೋ ಕಾರಣಕ್ಕೆ ಏನೋ ಗೌರವ ಸಿಕ್ತು ಅಂತ ಏನೋ ಒಂದು ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ರು, ಕೇಳ್ತಾ ಇದ್ದೆ. ನಾಳೆ ನೀವು ಅಮೃತ ಭಾರತೀಯ ವಿದ್ಯಾರ್ಥಿಗಳು ಅನ್ನೋ ಕಾರಣಕ್ಕೆ ನಿಮಗೆ ಗೌರವ ಸಿಗುವುದಾದರೆ, ಅದೇ ಹರದ ಬನಿಯನ್ ಹಾಕ್ಕೊಂಡು ಯಾರ್ಯಾರ ಮನೆ ಅಂಗಳದಲ್ಲಿ ಬೆವರು ಸುರಿಸಿ ದುಡಿದು ಹತ್ತತ್ತು ರೂಪಾಯಿಯನ್ನು ಹುದುಗಿಸಿಟ್ಟು ನಿಮಗೆ ಬಟ್ಟೆ ತಂದು ಕೊಟ್ಟ ಅಪ್ಪ ಕಾರಣ ಅನ್ನೋದು ನಿಮಗೆ ನೆನಪಿರಬೇಕು. ಯಾರ್ಯಾರ ಮನೆಯಲ್ಲಿ ಬಟ್ಟೆ ತೊಳೆದು, ಯಾರ್ಯಾರ ಮನೆಯ ಪಾತ್ರೆ ತಿಕ್ಕಿ ಅಲ್ಲೆಲ್ಲೋ ಸಿಕ್ಕಿದ್ದನ್ನು ಜೋಡಿಸಿಟ್ಟು ನನ್ನ ಮಗಳಿಗಿರಲಿ ಅಂತ ತನಗೆ ಇಲ್ಲದೆ ಇದ್ರೂ ತನ್ನ ಮಗಳಿಗೆ ತೊಡಿಸಿ ಸಂಭ್ರಮಿಸುವ ತಾಯಿ ಇದ್ದಾಳಲ್ಲ, ಅವಳು ಕಾರಣ ಅನ್ನೋದು ನಮಗೆ ನೆನಪಿರಬೇಕು. ಮತ್ತೆ ಜೀವನದಲ್ಲಿ ಯಾವತ್ತೂ ಕೂಡ ನೀವು ಬೆಳೆದು ನಿಂತಾಗ, ಈ ಕಡೆ ಗಂಡು ಮಕ್ಕಳು ಅನೇಕರಿದ್ದೀರಿ, ನೆನಪಿಟ್ಟುಕೊಳ್ಳಿ ಹುಡುಗರೆ, ಯಾವತ್ತೂ ಕೂಡ ನಮ್ಮಪ್ಪ ನನಗೇನು ಮಾಡಿಟ್ಟಿದ್ದಾನೆ ಅಂತ ಯಾವ ಕಾಲಕ್ಕೂ ಕೇಳಬೇಡಿ, ಯಾವ ಕಾಲಕ್ಕೂ ಕೇಳಬೇಡಿ. ಯಾಕೆ ಗೊತ್ತಾ? ಒಂದು ವೇಳೆ ನಾವು ಸಣ್ಣ ಮಕ್ಕಳಾಗಿದ್ದಾಗ ಏಕಾಏಕಿ ರಾತ್ರಿ ಸಿಕ್ಕಾಬಟ್ಟೆ ಅಳತೆ ಹುಷಾರಿಲ್ಲ ಅಂತ ಅಳ್ತಾ ಇರಬೇಕಿದ್ರೆ, ಈ ದರಿದ್ರ ಯಾಕಾದ್ರೂ ಹುಟ್ಟು ಬಿಡುತ್ತು ಅಂತ ನಮ್ಮ ಅಮ್ಮ ನಮ್ಮನ್ನು ಕೊಲ್ತಿದ್ರೆ, ಇಲ್ಲ ಅಮ್ಮ ಎಲ್ಲೋ ಸಂಭ್ರಮದಲ್ಲಿ ಹೊರಟಿರ್ತಾಳೆ, ಅವಳ ಮೈ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿಬಿಟ್ರೆ ಇದೆಲ್ಲೋ ಹಾಳಾದ್ದು ಹಾಳು ಮಾಡಿಬಿಡುತ್ತು ಅನ್ನೋ ಕಾರಣಕ್ಕೆ ನಮ್ಮ ಅಪ್ಪ ಕೊಲ್ತಿದ್ರೆ ಇವತ್ತು ನಾವಿರ್ತಿರ್ಲಿಲ್ಲ. ನಮಗೆ ಬದುಕು ಕೊಟ್ಟದ್ದು ಅಪ್ಪ ಅಮ್ಮ ಅಂತ ನೆನಪು ಮಾಡ್ಕೊಳ್ಳಿ. ಬದುಕು ಕೊಟ್ಟವರ ಅಪ್ಪ ಅಮ್ಮ ಅನ್ನೋದು ನೆನಪಿರಲಿ. ಹಾಗಾಗಿ ನಮ್ಮನ್ನು ಉಳಿಸಿದ್ದಾರೆ, ನಮ್ಮ ಕೈಕಾಲು ಸರಿ ಇದೆ, ನಮ್ಮ ಕಣ್ಣು ಸರಿ ಇದೆ, ಬುದ್ಧಿ ಸರಿ ಇದೆ ಅಂದಮೇಲೆ ಇನ್ನು ನಮ್ಗೆ ಅಪ್ಪ ಅಮ್ಮ ಏನು ಕೊಟ್ಟಿದ್ದಾರೆ ಅಂತ ಕೇಳಬೇಡಿ. ಅಪ್ಪ ಅಮ್ಮನಿಗೆ ನಾನು ಏನು ಕೊಡಬೇಕಾದೀತು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಆ ದಾರಿಗೆ ಹೋಗಿ, ಅದು ನಿಜವಾದ ಬದುಕು.
ತಂದೆ ತಾಯಿ ಬಗ್ಗೆ ಎಷ್ಟು ಅದ್ಭುತವಾಗಿ ಮಾತಾಡ್ಯಾರ ನೋಡ್ರಿ. ಸಾಧ್ಯ ಆದ್ರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ರಲ್ಲ. ಯಾವ್ಯಾವುದೋ ವಿಡಿಯೋ ಶೇರ್ ಮಾಡೋದಕ್ಕಿಂತ ಬದಲು ಇಂಥ ವಿಡಿಯೋ ಶೇರ್ ಮಾಡ್ರಿ, ಮಕ್ಕಳನ್ನು ತೋರಿಸ್ರಿ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.